ನಮಸ್ಕಾರ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೆ. ನಾನು ನಿಮ್ಮ ಪ್ರೀತಿಯ ಎಚ್ ಎಂ ರಾಠೋಡ್, ಗುರುಕುಲ ಅಕಾಡೆಮಿ ನಿರ್ದೇಶಕ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ ಏನಪ್ಪಾ ಅಂತಂದ್ರೆ, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಾದ ಕಾಂತಕುಮಾರ್ ಸರ್ ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಹೋರಾಟ ಇಟ್ಟಿದ್ದಾರೆ. ಅದು ಏನಪ್ಪಾ ಅಂದ್ರೆ ಬೃಹತ್ ಪ್ರತಿಭಟನೆ ಅಂತೂ ತಮ್ಮೆಲ್ಲರಿಗೂ ಗೊತ್ತಿರಲಿ. ಎಲ್ಲರೂ ಭಾಗವಹಿಸಿ ಮತ್ತು ಬದಲಾವಣೆ ಅದು ನಿಮ್ಮಿಂದ ಅಂತ ಹೇಳಿದ್ದಾರೆ. ಸೊ ಯಾಕಪ್ಪ ಅಂದ್ರೆ ನೇಮಕಾತಿ ಪ್ರಾರಂಭಿಸಲು ಮತ್ತು ವಯೋಮಿತಿಯನ್ನು ಹೆಚ್ಚಿಸಲು. ನಿಮ್ಗೆ ಗೊತ್ತಿರಲಿ, ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಯಾವುದೇ ರಿಕ್ರೂಟ್ಮೆಂಟ್ ಆಗಿಲ್ಲ ನಿಮ್ಗೆಲ್ಲ. ಹಾಗಾಗಿ ಈ ರಿಕ್ರೂಟ್ಮೆಂಟ್ ಅನ್ನು ಆದಷ್ಟು ಬೇಗ ಸದ್ಯದಲ್ಲಿ ನೋಟಿಫಿಕೇಶನ್ ಮಾಡ್ಬೇಕಂತಂದ್ರೆ ಕರ್ನಾಟಕ ರಾಜ್ಯದ ಎಲ್ಲಾ ವಿದ್ಯಾರ್ಥಿಗಳು ಮತ್ತು ಎಲ್ಲಾ ಕೋಚಿಂಗ್ ಸೆಂಟರ್ಗಳು ಮತ್ತು ಎಲ್ಲಾ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲಾ ಲೈಬ್ರರಿಗಳು ಅವತ್ತಿನ ದಿನ ಬಂದ್ ಮಾಡಿ ಈ ಹೋರಾಟಕ್ಕೆ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಬೆಂಬಲ ಕೊಡಬೇಕು. ನಾವು ಕೂಡ ಶ್ರೀ ಗುರುಕುಲ ಅಕಾಡೆಮಿಯವರು ಕೂಡ ಸಂಪೂರ್ಣವಾಗಿ ಬೆಂಬಲವಿದೆ. ಯಾಕಪ್ಪ ಅಂತಂದ್ರೆ ಇದೇ ಆಗಸ್ಟ್ ಹನ್ನೊಂದನೇ ತಾರೀಕು ಆಗಸ್ಟ್ ಹನ್ನೊಂದನೇ ತಾರೀಕು ಸ್ಥಳ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಬೃಹತ್ ಹೋರಾಟ ಇಟ್ಟಿದ್ದಾರೆ. ಸೊ ಯಾಕಪ್ಪ ಅಂತಂದ್ರೆ ನಾವು ಏನಾದ್ರೂ ಇದು ಹೋರಾಟ ಏನಾದ್ರೂ ಮಾಡ್ಲಿಲ್ಲ ಅಂದ್ರೆ ಮುಂದೊಂದು ದಿನ ಇಡೀ ಎಲ್ಲರೂ ಇಡೀ ಎಲ್ಲಾ ಕೋಚಿಂಗ್ ಸೆಂಟರ್ಗಳು, ಎಲ್ಲಾ ಲೈಬ್ರರಿಗಳು ಮುಚ್ಚಬೇಕಾಗತ್ತೆ. ಯಾಕಂದ್ರೆ ಎರಡು ಮೂರು ವರ್ಷ ನೋಟಿಫಿಕೇಶನ್ ಇಲ್ಲ, ಸೊ ವಿದ್ಯಾರ್ಥಿಗಳು ಇಲ್ಲ. ವಿಜಯನಗರ, ಬೆಂಗಳೂರು, ನಮ್ಮ ಸಂಪಿಗೆ ರಾಮನಗರ ಮತ್ತು ನಮ್ಮ ಧಾರವಾಡ ಸಂಬಂಧಪಟ್ಟಂತೆ ಬಿಜಾಪುರ ಎಲ್ಲಾ ಖಾಲಿ ಖಾಲಿ ಆಗಿದೆ. ಹಾಗಾಗಿ ನಾವೇನಾದ್ರು ದೊಡ್ಡ ಪ್ರಮಾಣದಲ್ಲಿ ಈ ಹೋರಾಟವನ್ನು ಸಕ್ಸಸ್ ಆಗಿ ತೋರಿಸಿಕೊಟ್ರೆ ಏನಪ್ಪಾ ಅಂತಂದ್ರೆ ನಮ್ಮ ರಾಜ್ಯ ಸರ್ಕಾರ ಆದಷ್ಟು ಬೇಗ ಒಂದು ಡಿಸಿಷನ್ ಡಿಸಿಷನ್ ಬಂದು ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ಫಿನಿಶ್ ಮಾಡಿ ಸದ್ಯದಲ್ಲಿ ಯಾವ್ದಾರ ಒಂದು ನೋಟಿಫಿಕೇಶನ್ಗೆ ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಎಲ್ಲಾ ರಿಕ್ರೂಟ್ಮೆಂಟ್ ಅಲ್ಲಿ ನೋಟಿಫಿಕೇಶನ್ ನಿಮ್ಗೆಲ್ಲ ಗೊತ್ತಿರಬೇಕು. So K P S C ಆಗಿರ್ಲಿ, ಕೆ ಕೆ ಎಸ್ ಪಿ ಆಗಿರ್ಲಿ, ಕೆ ಇ ದರ ಆಗಿರ್ಲಿ, ಸೊ ಹಲವಾರು ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆ ಸಂಬಂಧಪಟ್ಟದ್ದಾಗಿರ್ಲಿ, ಸೊ ತುಂಬಾ ರಿಕ್ರೂಟ್ಮೆಂಟ್ ಮಾಡ್ತೇವೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಆ ಈ ನೋಟಿಫಿಕೇಶನ್ ಆಗತ್ತೆ, ತುಂಬ್ಕೋತೀವಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಸೊ ಏನಪ್ಪಾ ಅಂದ್ರೆ ಒಳ ಮೀಸಲಾತಿಗೋಸ್ಕರ ಇಷ್ಟು ದಿನ ಸ್ಟೇ ಇತ್ತು. ಸೊ ನಾಗಮೋಹನ್ ದಾಸ್ ಕಮಿಟಿ ಆಧಾರದ ಮೇಲೆ ಆಲ್ರೆಡಿ ರಿಪೋರ್ಟ್ ಬಂದಿದೆ, ಸರ್ಕಾರ ಕೂಡ ಸಲ್ಲಿಸಿದ್ದಾರೆ. ಇದೇ ಆಗಸ್ಟ್ ಏಳಕ್ಕೆ ಕ್ಯಾಬಿನೆಟ್ ಚರ್ಚೆ ಕೂಡ ಇತ್ತು. ಏನ್ ಡಿಸಿಷನ್ ಆಗಿದೆ, ಏನ್ ಆಗಿಲ್ಲೋ ಎಲ್ಲ ನಿಮ್ಗೆ ಗೊತ್ತಿರುವಂತ ವಿಷಯ, ನಾ ಹೇಳೋದ ಅವಶ್ಯಕತೆ ಇಲ್ಲ. ಹಾಗಾಗಿ ಏನಪ್ಪಾ ಅಂತಂದ್ರ ಇದೇ ಆಗಸ್ಟ್ ಹನ್ನೊಂದಕ್ಕೆ ಸೊ ನಮ್ಮ ಒಂದು ಸ್ಥಳ ಏನಪ್ಪಾ ಅಂತಂದ್ರೆ ಈ ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರಮಾಣ ಹೋರಾಟ ಇದೆ. ಸೊ ಅವತ್ತಿನ ದಿನ ಮಾರ್ನಿಂಗ್ ಹತ್ತು ಗಂಟೆಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕರ್ನಾಟಕದ ಒಂದು ಮೂವತ್ತೊಂದು ಜಿಲ್ಲೆ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಈ ಒಂದು ಸಂಘಟನೆಗೆ ಏನಾದ್ರೂ ಸಪೋರ್ಟ್ ಕೊಡೋದಿದ್ರೆ ಎಲ್ಲ ಕ್ಲೀನ್ ಮಾಡ್ತಾರೆ. ಸೊ ಪ್ರತಿಯೊಂದು ರಿಕ್ರೂಟ್ಮೆಂಟ್ ಆಗೋದ್ರಲ್ಲಿ ಆಯ್ತು, ಕರಪ್ಷನ್ ಆಗಿರ್ಲಿ, ಸೊ ಪ್ರತಿ ಒಬ್ಬನಿಗೆ ನ್ಯಾಯ ಸಿಗಕ್ಕೆ ಈ ಒಂದು ಸಂಘಟನೆ ಹಗಲು ರಾತ್ರಿ ಕೂಡ ಶ್ರಮ ಪಡ್ತಾ ಇದೆ. ಸೊ ಇದಕ್ಕೆ ತಮ್ಮೆಲ್ಲರೂ ಸಂಪೂರ್ಣವಾಗಿ ಬೆಂಬಲ ಇರಲಿ. ಸೊ ಇದು ಸಪೋರ್ಟ್ ಕೊಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಬೃಹತ್ ಹೋರಾಟ ಮಾಡಿ ಸಕ್ಸಸ್ ಆದ್ರೆ ಕೆಲವೇ ಕೆಲವೇ ತಿಂಗಳುಗಳ ನಂತರ ಎಲ್ಲಾ ರಿಕ್ರೂಟ್ಮೆಂಟ್ಗಳು ಸ್ಟಾರ್ಟ್ ಆಗ್ತಾವು. ಆ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಆದ್ರೆ ಸಾವಿರಾರು ವಿದ್ಯಾರ್ಥಿಗಳು ಒಂದು ಜೀವನಕ್ಕೆ, ಒಂದು ಬದುಕು ಕಟ್ಟಿಕೊಳ್ಳಕ್ಕೆ ಒಂದು ಸುವರ್ಣಾವಕಾಶ ಸಿಗುತ್ತೆ. ಹಾಗಾಗಿ ಈ ಸುವರ್ಣಾವಕಾಶ ಮಾಡ್ಬೇಕಾದ್ರೆ ಈ ನೇಮ ಹೋರಾಟದಿಂದ ಇಲ್ಲಿ ನೋಡಿ, ನಮ್ಮ ಹುದ್ದೆ, ನಮ್ಮ ಹೋರಾಟ, ನಮ್ಮ ಹಕ್ಕು ಅಂತ ಕೊಟ್ಟಿದ್ದಾರೆ. ಅದು ನಮ್ಮ ಹುದ್ದೆ, ನಮ್ಮ ಹೋರಾಟ, ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಓದುವುದರ ಜೊತೆಗೆ ಹೋರಾಟ ಅನ್ನೋದು ಒಂದು ಬೆಳೆಸ್ಕೊಂತ ಹೋಗ್ಬೇಕು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿಲ್ಲ, ನಮ್ಗೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಬರೀ ಕೈ ಕೊಡ್ಕೊಂಡು ಕುಂತಿಲ್ಲ. ಸ್ವಾತಂತ್ರ್ಯ ಸಿಗಬೇಕಾದ್ರೆ ಸಾವಿರಾರು ಜನರು ಹೋರಾಟಗಾರರ ಶ್ರಮ ಬೆವರು ಸುರಿಸಿ ತಮ್ಮ ಜೀವನವನ್ನು ತ್ಯಾಗ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಾವು ಈ ಕರ್ ಈ ನಾಡಿನಲ್ಲಿ, ಈ ರಾಜ್ಯದಲ್ಲಿ ನಾವು ಯಾವುದೋ ಒಂದು ಹುದ್ದೆ ತಗೋಬೇಕಪ್ಪ ಅಂತಂದ್ರೆ ಹೋರಾಟ ಮಾಡಲೇಬೇಕು ಅಂತ ಸಂದರ್ಭ ಬಂದಿದೆ. ಆ ಹೋರಾಟ ಮಾಡ್ಬೇಕಾದ್ರೆ ಕರ್ನಾಟಕ ನಾಡಿನ ಎಲ್ಲಾ ವಿದ್ಯಾರ್ಥಿಗಳು ಸಪೋರ್ಟ್ ಕೊಡ್ಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ, ಎಲ್ಲಾ ವಿದ್ಯಾರ್ಥಿಗಳು ಅಷ್ಟೇ ಅಲ್ಲ, ಕೋಚಿಂಗ್ ಸೆಂಟರ್ಗಳಾಯ್ತು, ಲೈಬ್ರರಿಗಳಾಯ್ತು, ವಿಜಯನಗರದಲ್ಲಿರುವ, ಸೊ ಸಂಪಿಗೆ ರಾಮನಗರದಲ್ಲಿರುವ, ಆಮೇಲೆ ಚಂದ್ರಲೋಟ, ಹಂಪಿನಗರ ಎಲ್ಲಾ ವಿದ್ಯಾರ್ಥಿಗಳು ಅವತ್ತಿನ ದಿನ ಬೃಹತ್ ಪ್ರಮಾಣದಲ್ಲಿ ಹೋರಾಟ ಮಾಡಿ ಸುಮಾರು ಎರಡು ಮೂರು ಸಾವಿರ ವಿದ್ಯಾರ್ಥಿಗಳು ಏನಾದ್ರೂ ಭಾಗಿಯಾಗಿದ್ದರೆ ಇಡೀ ಸರ್ಕಾರಕ್ಕೆ ಒಂದು ದೊಡ್ಡ ಪ್ರಮಾಣದಲ್ಲಿ ಎಚ್ಚರಿಕೆ ಆಗತ್ತೆ. ಯಾಕಪ್ಪ ಅಂದ್ರೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಆದಾಗ ಗೊತ್ತಾಗತ್ತೆ ವಿದ್ಯಾರ್ಥಿ ಪವರ್ ಏನು, ಏನ್ ತಪ್ಪು ಮಾಡ್ತಾ ಇದೀವಿ ಅಂತ ಕೇಳಿ ಗೊತ್ತಾಗತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ದಯವಿಟ್ಟು ಅವತ್ತಿನ ದಿನ ಒಂದ್ ಸುಮಾರು ಒಂದು ಮೂರರಿಂದ ನಾಲ್ಕು ತಾಸು ನಮ್ ಜೊತೆ ಏನೋ ಟೈಮ್ ಕಳೆದರೆ ನಾನು ಬರ್ತೀನಿ, ನೀವು ಬನ್ನಿ, ನಿಮ್ಮೆಲ್ಲಾ ಸ್ನೇಹಿತರನ್ನು ಕರೆತನ್ನಿ, ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಡೋಣ, ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡೋಣ. ಹೋರಾಟ ಮಾಡಿ ಸದ್ಯದಲ್ಲಿ ನೋಟಿಫಿಕೇಶನ್ ಅನ್ನು ಮಾಡೋಣ. ಈ ನೋಟಿಫಿಕೇಶನ್ ಆದ್ರೆ ಎಷ್ಟು ವಿದ್ಯಾರ್ಥಿಗಳ ಬದುಕು ಕಟ್ಕೋಬಹುದು ಅಂತ ಹೇಳಿ ನಿಮ್ಮ ಪ್ರೀತಿಯ H M Rathod, Sri Gurukula Academy Bengaluru ನಿರ್ದೇಶಕ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.